ಸಿಂಧೂ ನದಿ ನೀರು ಪಾಕಿಸ್ತಾನಕ್ಕೆ ಹರಿಯೋದನ್ನ ಸಂಪೂರ್ಣವಾಗಿ ನಿಲ್ಲಿಸೋದು ಭಾರತಕ್ಕೆ ಸಾಧ್ಯ ಇದೆಯಾ? ಏಕಪಕ್ಷೀಯವಾಗಿ ನಿರ್ಧಾರ ಮಾಡುವಲ್ಲಿ ಭಾರತ ಎದುರಿಸಬಹುದಾದಂತಹ ಸಂಭಾವ್ಯ ಕಾನೂನು ಮತ್ತೆ ಸಾಂವಿಧಾನಿಕ ಸವಾಲುಗಳೇನೇನು? ನೀರು ಹರಿಯೋದನ್ನ ನಿಲ್ಲಿಸೋದಕ್ಕೆ ಭಾರತ ಎದುರಿಸಬಹುದಾದಂತಹ ಪ್ರಾಯೋಗಿಕ ಮತ್ತೆ ರಾಜತಾಂತ್ರಿಕ ಸವಾಲುಗಳೇನು? ಇಂತಹ ತೀವ್ರ ಕ್ರಮ ಕೈಗೊಳ್ಳೋದ್ರಿಂದ ಉಂಟಾಗುವಂತಹ ಆಂತರಿಕ ರಾಜಕೀಯ ಅಪಾಯಗಳೇನು? ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ? ಪಾಕಿಸ್ತಾನಕ್ಕೆ ನೀರು ನಿಲ್ಲಿಸೋದ್ರಿಂದ ಉಂಟಾಗುವಂತಹ ಪರಿಸರ, ಆರ್ಥಿಕ ಮತ್ತೆ ಸಾಮಾಜಿಕ ಪರಿಣಾಮಗಳನ್ನು ಎದುರಿಸೋದಕ್ಕೆ ಸಾಧ್ಯ ಇದೆಯಾ? ಸಿಂಧೂ ನದಿ ನೀರನ್ನ ಪಾಕಿಸ್ತಾನಕ್ಕೆ ಬಿಡೋದಿಲ್ಲ ಅಂತ ಸರ್ಕಾರ ಹೇಳಿರುವ ಬಳಿಕ ತಜ್ಞರು ಎತ್ತಿರುವಂತಹ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಇದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಸಿಂಧೂ ಜಲ ಒಪ್ಪಂದ ಅಮಾನತು ಮಾಡುವಂತ ಮೋದಿ ಸರ್ಕಾರದ ಕ್ರಮ ಜನರನ್ನ ಮೂರ್ಖರನ್ನಾಗಿ ಮಾಡುವಂತಹ ಘೋಷಣೆ ಅಷ್ಟೇ ಅಂತ ಶಂಕರಾಚಾರ್ಯ ಸ್ವಾಮಿ ಅವಿಮುಕ್ತೇಶ್ವರಾನಂದ ಅವರು ಹೇಳಿದ್ದಾರೆ. ಸಿಂಧೂ ನದಿ ನೀರನ್ನ ನಿಲ್ಲಿಸೋದಿಕ್ಕೆ ಮೋದಿ ಸರ್ಕಾರದ ಬಳಿ ಯಾವುದೇ ವ್ಯವಸ್ಥೆನೇ ಇಲ್ಲ. ಇದಕ್ಕೆ ಎಷ್ಟು ವೆಚ್ಚ ಆಗುತ್ತೆ ಅನ್ನೋದನ್ನ ಬಿಟ್ಟುಬಿಡಿ. ನದಿ ನೀರು ಪಾಕಿಸ್ತಾನಕ್ಕೆ ಹರಿಯದಂತೆ ತಡೆಯೋದಿಕ್ಕೆ ವ್ಯವಸ್ಥೆಯನ್ನ ಸಿದ್ಧಪಡಿಸೋದಿಕ್ಕೆ ಭಾರತಕ್ಕೆ ಕನಿಷ್ಠ 20 ವರ್ಷಗಳು ಬೇಕಾಗಬಹುದು. ಅಂದ್ರೆ ಇದರರ್ಥ ಕೇಂದ್ರ ಸರ್ಕಾರ ಸಾರ್ವಜನಿಕರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ.
पाकिस्तान की धरती से आए थे। अरे भाई, पाकिस्तान की धरती से आए थे, इतनी जल्दी कैसे पता चल गया आपको? और अगर इतनी जल्दी आपको पता चल जाता है तो घटना के पहले क्यों नहीं पता चल गया? और दूसरी बात यह है कि अगर पाकिस्तान से आए तो पाकिस्तान के खिलाफ अच्छी तगड़ी कार्रवाई करिए। आप कह रहे हैं कि हम सिंधु जल नदी का जल रोक देंगे, आपके पास जल को रोकने या उसको डाइवर्ट करके अपने ही यहाँ अपने ही देश में रख लेने का कोई उपाय ही नहीं है। हमने विशेषज्ञों से पूछा कि अगर हम सिंधु नदी का जल पाकिस्तान में जाने से रोकना चाहते हैं तो हमारे पास क्या व्यवस्था है? उन्होंने कहा हमारे पास कोई व्यवस्था नहीं है। अगर हम आज से शुरू करें कि ऐसी व्यवस्था हम बना ले तो पैसा कितना लगेगा वो तो अभी पूछिए ही मत। अगर पैसा पर्याप्त दे दिया जाए, पैसे के कारण एक दिन भी काम ना रुके, तब भी 20 साल लगेगा, तब हम सिंधु नदी का जल रोक पाएंगे। तो ऐसी परिस्थिति में हम ये कह दे रहे हैं कि हम सिंधु नदी का जल रोक लेंगे। और टेलीविजन के एंकर हमने सुना वो कह रहे थे बूंद बूंद के लिए तरसेगा पाकिस्तान, एक गिलास शुद्ध पानी नहीं मिल पाएगा, खेती नष्ट हो जाएगी, बिजली नष्ट हो जाएगी, ये हो जाएगा, वो हो जाएगा। गजब बता रहे थे, ऐसा लग रहा था कि जैसे प्यास तो लग ही गई पाकिस्तान को। और इधर विशेषज्ञ बता रहे हैं कि हमारे पास पानी को रोक लेने का कोई उपाय ही नहीं है।
ಇನ್ನು ಸಾವಿರಾರು ಜನರು ಸೇರಿದಂತಹ ಪಹಲ್ಗಾಮ್ನಲ್ಲಿ ಭದ್ರತೆಯನ್ನು ಒದಗಿಸೋದಿಕ್ಕೆ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ ಅನ್ನೋದಾದ್ರೆ ಆ ಸರ್ಕಾರ ಪಾಕಿಸ್ತಾನಕ್ಕೆ ಸಿಂಧೂ ನದಿ ನೀರನ್ನ ಹೇಗೆ ನಿಲ್ಲಿಸುತ್ತೆ ಅನ್ನುವಂಥ ಪ್ರಶ್ನೆಯನ್ನ ಈಗ ನಾವು ಕೇಳ್ಕೊಳ್ಬೇಕಾಗಿದೆ. ಒಂದಲ್ಲ 6 ನದಿಗಳು ಮಳೆಗಾಲದಲ್ಲಿ ಈ ಹರಿವಿಗೆ ತಡೆ ಹಾಕೋರು ಯಾರು? ಅದನ್ನ ತಡಿಬಹುದಾಗಿದ್ರೆ ಸರ್ಕಾರ ಈ ವರ್ಷ ಹಿಮಾಚಲದಲ್ಲಿ ಉಂಟಾದಂತಹ ಪ್ರವಾಹದಿಂದ ಆಗಿರುವಂತಹ ಹಾನಿಯನ್ನ ತಡೆಯೋದಿಕ್ಕೆ ಯಾಕಾಗಿಲ್ಲ?
ಬಿಯಾಸ್ ನದಿಯ ನೀರು ಹರಿಕೆ ಬಳಿ ಸೆಟ್ಲೇಜ್ ನದಿಯನ್ನ ಸೇರುತ್ತೆ ಮತ್ತೆ ಅದಾದ ನಂತರ ಎರಡನೇ ನೀರು ಸಿಂಧು ನದಿಯನ್ನ ಸೇರುತ್ತೆ. ಆಣೆಕಟ್ಟು ಕಟ್ಟುವ ಮೂಲಕ ಈ ನೀರನ್ನು ತಡೆಯೋದಿಕ್ಕೆ ಸಾಧ್ಯನಾ? ದಾಖಲಾಗಿರುವಂತಹ ಒಂದು ಘಟನೆಯ ಪ್ರಕಾರ 1947ರಲ್ಲಿ ಜನರು ಪಾಕಿಸ್ತಾನದಿಂದ ಭಾರತಕ್ಕೆ ಬಿಯಾಸ್ ನದಿ ದಾಟ್ತಾ ಇದ್ದಾಗ ಒಂಟೆಗಳ ಸಹಾಯವನ್ನು ಪಡಿತಾ ಇದ್ರು. ಬಿಯಾಸ್ ನದಿಯ ನೀರು ಒಂಟೆಗಳ ಕುತ್ತಿಗೆವರೆಗೂ ತಲುಪಿದೆ ಅಂತ ಆಗ ಹೇಳಲಾಗಿತ್ತು. 1905ರ ಪ್ರವಾಹದಿಂದಾಗಿ ಲಾಹೋರ್ ಬಳಿ ಸಾವಿರಾರು ಜನರು ಮುಳುಗಿ ಸಾವನ್ನಪ್ಪಿದ್ರು. ನದಿಗಳ ಬಗ್ಗೆ ತಿಳಿದುಕೊಳ್ಳೋದು ಅಂತ ಅಂದ್ರೆ ನಾಗರಿಕತೆಯನ್ನ ತಿಳಿದುಕೊಳ್ಳೋದು ಮತ್ತೆ ಇತಿಹಾಸದ ಕುರಿತು ತಿಳುವಳಿಕೆಯನ್ನು ಹೆಚ್ಚಿಸಿಕೊಳ್ಳೋದು. ಇದು ಬಿಜೆಪಿ ಸಂಸದರು ಮತ್ತೆ ಮೋದಿ ಸರ್ಕಾರದ ಸಚಿವರು ನೀರನ್ನ ನಿಲ್ಲಿಸೋದ್ರ ಬಗ್ಗೆ ಅಬ್ಬರಿಸುವ ಹಾಗಲ್ಲ. ನದಿಗಳಿಗೆ ಲಕ್ಷಾಂತರ ವರ್ಷಗಳ ಇತಿಹಾಸ ಇದೆ ಅನ್ನೋದನ್ನ ಮೊದಲು ತಿಳ್ಕೊಳ್ಬೇಕು. ಪಾಕಿಸ್ತಾನಕ್ಕೆ ಒಂದು ಹನಿ ನೀರು ಕೂಡ ನಾವು ಕೊಡೋದಿಲ್ಲ ಅಂತ ಜಲಶಕ್ತಿ ಮಂತ್ರಿ CR Patil ಹೇಳ್ತಾರೆ. ಸನಾತನ ಬಿಜೆಪಿಯ ಕಾರ್ಯಕರ್ತ ಅಂತ ಹೇಳ್ಕೊಳ್ಳುವಂತ ನಿಶಿಕಾಂತ್ ದುಬೆ ಪಾಕಿಸ್ತಾನವನ್ನ ಹಿಂಸಿಸಿ ಅದಾದ ನಂತರ ಕೊಲ್ತೀವಿ ಅಂತ ಹೇಳ್ತಾರೆ. ಬಾಂಗ್ಲಾದೇಶ ಕೂಡ ಕಷ್ಟಪಡ್ತಾ ಇದೆ, ಗಂಗಾ ನದಿಯ ನೀರನ್ನ ಕೂಡ ನಿಲ್ಲಿಸ್ತಾರಂತೆ. ಗಂಗಾ ನದಿ ಲಕ್ಷಾಂತರ ವರ್ಷಗಳ ಹಿಂದೆನೆ ತನ್ನ ದಾರಿಯನ್ನು ಕಂಡುಕೊಂಡಿತ್ತು. ಆ ಸಮಯದಲ್ಲಿ ಬಾಂಗ್ಲಾದೇಶ ರಚನೆನೇ ಆಗಿರಲಿಲ್ಲ. ನಿಶಿಕಾಂತ್ ದುಬೆ ನಿಜವಾಗಿಯೂ ಗಂಗಾ ನದಿಯ ಹರಿವನ್ನ ನಿಲ್ಲಿಸ್ತಾರಾ? ನದಿಗಳು ತಮ್ಮ ಪಥವನ್ನ ಕಂಡುಕೊಂಡಿದ್ದು 2014ರಲ್ಲಿ ಅಲ್ಲ ಅನ್ನೋದು ಬಿಜೆಪಿಗೆ ಅರ್ಥ ಆಗಬೇಕು. ಲಕ್ಷಾಂತರ ವರ್ಷಗಳ ಹಿಂದೆನೆ ಈ ಭೂಮಿಯ ಮೇಲೆ ಮನುಷ್ಯರು ದೇಶಗಳ ಗಡಿಯನ್ನು ಸಹ ರಚನೆ ಮಾಡದೇ ಇದ್ದಾಗಲೇ ನದಿಗಳ ದಾರಿ ನಿಶ್ಚಯ ಆಗಿತ್ತು. ನಿಶಿಕಾಂತ್ ದುಬೆ ಮತ್ತೆ CR Patil ಲಕ್ಷಾಂತರ ವರ್ಷಗಳಿಂದ ನದಿ ಹರಿತಾ ಇರುವಂತಹ ಮಾರ್ಗಕ್ಕೆ ಹೋಗಿ ನದಿಯನ್ನ ನಿಲ್ಲಿಸಿದ್ರೆ ಅದು ಬಹಳ ದೊಡ್ಡ ಘಟನೆ ಆಗಬಹುದು. ಅವ್ರಿಗೆ ನಿಜವಾಗ್ಲೂ ಅಷ್ಟೊಂದು ಸಾಮರ್ಥ್ಯ ಇದ್ರೆ ಕೋಸಿ ನದಿಯ ಹರಿವನ್ನು ಅವ್ರು ನಿಲ್ಲಿಸ್ತಾ ಇದ್ರು. ಇದು ಪ್ರತಿ ವರ್ಷ ಬಿಹಾರದಲ್ಲಿ ಪ್ರವಾಹದ ಭಯವನ್ನ ಹುಟ್ಟಿಸುತ್ತೆ. ನಿಶಿಕಾಂತ್ ದುಬೆ ಮಾತು ಕೇಳಿ ಗಂಗಾ ನೀರಿನ ಹರಿವನ್ನ ನಿಲ್ಲಿಸಿದ್ರೆ ಮಳೆಗಾಲದಲ್ಲಿ ಇಲ್ಲೇನಾಗ್ತಿತ್ತು ಅಂತ ಊಹೆ ಮಾಡಬಹುದು. ಬಿಹಾರ ಮತ್ತೆ ಬಂಗಾಳದಲ್ಲಿ ಪ್ರವಾಹದ ಪರಿಸ್ಥಿತಿ ಹೇಗಿರಬಹುದು? ಆಗ ಚುನಾವಣೆಗಳೇ ನಿಂತು ಹೋಗ್ತವೆ ಮತ್ತೆ ನಿಶಿಕಾಂತ್ ದುಬೆ ತರದವರು ಪರಿಹಾರ ಕಾರ್ಯಗಳಲ್ಲಿ ತೊಡ್ಕೊಳ್ಬೇಕಾಗತ್ತೆ. ಸಿಂಧೂ ನದಿ 40 ಮಿಲಿಯನ್ ವರ್ಷಗಳಿಂದ ಭೂಮಿಯಲ್ಲಿದೆ. ಸಿಂಧೂ ನದಿಯ ಹೊರತಾಗಿ ರಾವಿ, ಬಿಯಾಸ್, ಸಟ್ಲೇಜ್, ಚನಾಬ್ ಮತ್ತೆ ಝೀಲಂ ನದಿಗಳ ನೀರನ್ನ ಸಿಂಧೂ ನದಿ ವ್ಯವಸ್ಥೆ ಒಳಗೊಂಡಿದೆ. ರಾವಿ, ಬಿಯಾಸ್ ಮತ್ತೆ ಸಟ್ಲೇಜ್ ಪೂರ್ವದ ನದಿಗಳಾಗಿವೆ ಮತ್ತೆ ಸಿಂಧೂ, ಚನಾಬ್, ಝೀಲಂಗಳು ಪಶ್ಚಿಮದ ನದಿಗಳಾಗಿವೆ. ಈ ನದಿಗಳ ಒಟ್ಟು ನೀರಿನ 30% ಭಾರತಕ್ಕೆ ಮತ್ತೆ 70% ಪಾಕಿಸ್ತಾನಕ್ಕೆ ಹೋಗುತ್ತೆ. ಈ ವ್ಯವಸ್ಥೆಯಲ್ಲಿ ಕಾಬೂಲ್ ನದಿಯ ನೀರು ಕೂಡ ಸೇರಿದೆ. ಒಪ್ಪಂದದ 31ನೇ ವಿಧಿಯ ಪ್ರಕಾರ ಪಶ್ಚಿಮ ನದಿಗಳ ನೀರನ್ನ ಪಾಕಿಸ್ತಾನಕ್ಕೆ ಹರಿಯೋದಿಕ್ಕೆ ಭಾರತ ಅವಕಾಶ ನೀಡಬೇಕು. ಈ ಒಪ್ಪಂದದ ಅಡಿಯಲ್ಲಿ ಭಾರತ ಇವುಗಳನ್ನು ನಿಯಂತ್ರಿತವಾಗಿ ಬಳಸುತ್ತೆ. ಭಾರತ ಇದನ್ನು ಕೃಷಿ ಮತ್ತೆ ಜಲವಿದ್ಯುತ್ ಉತ್ಪಾದನೆಯ ಉದ್ದೇಶಗಳಿಗೂ ಕೂಡ ಬಳಸುತ್ತೆ. ಇದು ಪಾಕಿಸ್ತಾನದೊಂದಿಗೆ 3 ಯುದ್ಧಗಳ ಬಳಿಕ ಕೂಡ ಉಳಿದಿರುವಂತಹ ಒಪ್ಪಂದ ಆಗಿದೆ. ಎರಡೂ ದೇಶಗಳು ಆ ಒಪ್ಪಂದವನ್ನು ಅಮಾನತುಗೊಳಿಸೋದಕ್ಕೆ ಆಗ ಯಾವುದೇ ಕ್ರಮವನ್ನು ಕೈಗೊಳ್ಳಿಲ್ಲ. ಹಲವಾರು ಭಯೋತ್ಪಾದಕ ದಾಳಿಗಳು ಮತ್ತೆ ಪಾಕಿಸ್ತಾನದ ವಿರುದ್ಧದ ತೀವ್ರ ಕೋಪದ ಹೊರತಾಗಿನೂ ಸಿಂಧು ಒಪ್ಪಂದವನ್ನು ಯಾವತ್ತಿಗೂ ಕೂಡ ರದ್ದುಗೊಳಿಸಿಲ್ಲ ಅಥವಾ ಅಮಾನತುಗೊಳಿಸಿಲ್ಲ. ಈ ಒಪ್ಪಂದಕ್ಕೆ 1960ರ ಸೆಪ್ಟೆಂಬರ್ 19ರಂದು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತೆ ಪಾಕಿಸ್ತಾನದ ಅಂದಿನ ಅಧ್ಯಕ್ಷ ಆಯೂಬ್ ಖಾನ್ ಅವರು ಕರಾಚಿಯಲ್ಲಿ ಸಹಿ ಹಾಕಿದ್ರು. ಈ ಒಪ್ಪಂದದ ನಿಯಮಗಳನ್ನು ಒಪ್ಕೊಳ್ಳೋದಕ್ಕೆ 9 ವರ್ಷಗಳು ಬೇಕಾದವು. 1948ರಲ್ಲಿ ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಒಂದು ವರ್ಷ ಹಳೆಯ ಸ್ಟ್ಯಾಂಡ್ ಸ್ಟಿಲ್ ಒಪ್ಪಂದ ಮುಕ್ತಾಯಗೊಂಡಾಗ ಭಾರತ ಪಾಕಿಸ್ತಾನದ ಕಾಲುವೆಗಳಿಗೆ ನೀರು ಬಿಡೋದನ್ನ ನಿಲ್ಲಿಸ್ತು. ನೀರು ನಿಲ್ಲಿಸಿದ ತಕ್ಷಣ ಪಾಕಿಸ್ತಾನದ ಕಾಲುವೆಗಳು ಒಣಗಿ ಬೆಳೆಗಳು ನಾಶ ಆಗೋದಕ್ಕೆ ಪ್ರಾರಂಭ ಮಾಡಿದ್ವು. 1951ರಲ್ಲಿ ಪಾಕಿಸ್ತಾನ ವಿಶ್ವಸಂಸ್ಥೆ ಮೊರೆ ಹೋಯಿತು. ಅದಾದ ನಂತರ ಭಾರತ ಮತ್ತೆ ಪಾಕಿಸ್ತಾನ ನಡುವೆ 1960ರ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ವಿಶ್ವ ಬ್ಯಾಂಕ್ ಹಣಕ್ಕೆ ಖಾತರಿಯನ್ನ ನೀಡಿದಾಗ ಈ ಒಂದು ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಈ ಕಾರಣಕ್ಕಾಗಿ ವಿವಾದ ಉಂಟಾದಾಗ ವಿಶ್ವ ಬ್ಯಾಂಕ್ ನಿರ್ಧಾರ ಮಾಡಬೇಕಾಗುತ್ತೆ. ಎರಡೂ ದೇಶಗಳು ತಮ್ಮ ದೂರುಗಳೊಂದಿಗೆ ಅದನ್ನು ಸಂಪರ್ಕಿಸುತ್ತವೆ. ತನಿಖೆಗಳು ಅವ್ರ ಮೇಲ್ವಿಚಾರಣೆಯಲ್ಲಿ ನಡೆಯುತ್ತವೆ. ಆದ್ರೆ ಈ ವಿಶ್ವ ಬ್ಯಾಂಕ್ ಹಿಂದಿರೋದು ಅಮೆರಿಕ. ಈ ಸಮಯದಲ್ಲಿ ಅಮೆರಿಕ ಹೀಗೆ ಮಾಡಬೇಕು ಅಂತ ಭಾರತ ಬಯಸುತ್ತಾ? ಅಧ್ಯಕ್ಷ ಟ್ರಂಪ್ ಏನ್ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆ ನಡೀತಾ ಇದೆ. ಉಪಾಧ್ಯಕ್ಷ JD Vance 4 ದಿನಗಳ ಕಾಲ ಭಾರತದಲ್ಲಿದ್ರು. ಆದ್ರೆ ಅವ್ರು ಹೋದ ತಕ್ಷಣ ಟ್ರಂಪ್ ಅವರಿಗೆ ಎರಡೂ ದೇಶಗಳ ಬಗ್ಗೆ ಗೊತ್ತಿದೆ, ಇಬ್ಬರೊಂದಿಗೂ ಕೂಡ ಉತ್ತಮ ಸಂಬಂಧ ಇದೆ ಅಂತ ಹೇಳಿದ್ರು. ಅವರು ಭಾರತವನ್ನ ಏಕಪಕ್ಷೀಯವಾಗಿ ಹೆಸರಿಸಲಿಲ್ಲ. ಇಲ್ಲಿ ನಿಜ ಹೇಳಬೇಕು ಅಂತ ಅಂದ್ರೆ ಸ್ವತಃ ಅಮೆರಿಕದ ಪರಿಸ್ಥಿತಿ ಈಗ ತುಂಬಾ ಕೆಟ್ಟದಾಗಿದೆ. ಸಿಂಧು ಒಪ್ಪಂದವನ್ನ ರದ್ದುಗೊಳಿಸಲಾಗಿಲ್ಲ ಅಂತ ತಜ್ಞರು ಪದೇ ಪದೇ ಒತ್ತಿ ಹೇಳಿದ್ದಾರೆ. ಯಾವುದೇ ಒಂದು ದೇಶ ಒಪ್ಪಂದವನ್ನ ಏಕಪಕ್ಷೀಯವಾಗಿ ರದ್ದುಗೊಳಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಆದ್ರೆ ನಿರ್ಗಮನ ಷರತ್ತು ಏಕಪಕ್ಷೀಯ ಅಲ್ಲ. ಭಾರತಕ್ಕೂ ಇದು ಸಾಧ್ಯ ಇಲ್ಲ, ಹಾಗೆ ಪಾಕಿಸ್ತಾನಕ್ಕೂ ಕೂಡ ಇದು ಸಾಧ್ಯ ಇಲ್ಲ. ಭಾರತ ನದಿಗಳ ಹರಿವನ್ನ ಬದಲಾಯಿಸೋದಕ್ಕೆ ಪ್ರಯತ್ನ ಪಟ್ಟರೆ ಚೀನಾಕ್ಕೂ ಕೂಡ ಅದೇ ರೀತಿ ಮಾಡೋದಕ್ಕೆ ಒಂದು ನೆಪ ಸಿಗಬಹುದು. ಭಾರತದಲ್ಲಿ ಹುಟ್ಟುವಂತಹ ನದಿಗಳು ನೇಪಾಳ, ಬಾಂಗ್ಲಾದೇಶ ಮತ್ತು ಚೀನಾದ ಮೂಲಕ ಕೂಡ ಹಾದು ಹೋಗುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಆ ನದಿಗಳ ಮೇಲೆ ಏನ್ ಪರಿಣಾಮ ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆ ನಡೀತಾ ಇದೆ ಈಗ. ಇಲ್ಲಿ ಮೊದಲನೇದಾಗಿ ಇದು ಅಂತಾರಾಷ್ಟ್ರೀಯ ನಿಯಮಗಳ ವಿಷಯ ಆಗಿದೆ. ಭಾರತ ಇದನ್ನ ಮಾಡಬಹುದಾ ಅಥವಾ ಇಲ್ವಾ ಅನ್ನೋದು ಬೇರೆ ವಿಷಯ. ಇಲ್ಲಿ ಎರಡನೇ ದೊಡ್ಡ ಸಮಸ್ಯೆ ಅಂತ ಅಂದ್ರೆ 6 ನದಿಗಳ ನೀರನ್ನ ನಿಲ್ಲಿಸುವಷ್ಟು ದೊಡ್ಡ ಅಣೆಕಟ್ಟುಗಳನ್ನ ಭಾರತ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋದು. 6 ನದಿಗಳ ನೀರನ್ನ ನಿಲ್ಲಿಸೋದಕ್ಕೆ ಸಾಧ್ಯನಾ? ಇದನ್ನ ಯಾರು ನಿರ್ಧಾರ ಮಾಡ್ತಾರೆ? ಪ್ರಕೃತಿನೋ ಅಥವಾ ಮೋದಿ ಸರ್ಕಾರನೋ? ಬಿಜೆಪಿ ಸಿಂಧೂ ನೀರನ್ನ ಹೊಸ ಅಸ್ತ್ರ ಅಂತ ಭಾವಿಸಿರೋ ಹಾಗಿದೆ. ನಾವು ನಿಮಗೆ ನೀರನ್ನ ಕೊಡೋದಿಲ್ಲ, ನೀವು ಬಾಯಾರಿ ಸಾಯುವಂತೆ ಮಾಡ್ತೀವಿ ಅನ್ನುವಂಥ ಒಂದು ಬೆದರಿಕೆಯನ್ನು ಹಾಕಿದೆ. ಹಿಂದುತ್ವದ ಹಿಂದೆ ಬಿದ್ದಂಥ ಜನ ರೋಮಾಂಚನಗೊಳ್ಳಬಹುದು ಅಂತ ದುಬೆ ತರದವರು ಈಗ ಅಂದ್ಕೊಂಡಿರ್ಬಹುದು. ಇತಿಹಾಸ ಗೊತ್ತಿಲ್ಲದೇನೆ ಆಡ್ತಾ ಇರುವಂಥ ಮಾತುಗಳು. ಇನ್ನು ಮಡಿಲ ಮೀಡಿಯಾಗಳಿಗಂತೂ ಇತಿಹಾಸ ಗೊತ್ತೇ ಇರೋದಿಲ್ಲ. ಪಾಕಿಸ್ತಾನಕ್ಕೆ ನೀರನ್ನ ನಿಲ್ಲಿಸಲಾಗುತ್ತೆ ಅನ್ನುವಂಥ ಮಾತಿನಿಂದಾನೇ ಜನರು ರೋಮಾಂಚಿತರಾಗಿ ಪಹಲ್ಗಾಮ್ ಭದ್ರತಾ ವೈಫಲ್ಯದ ಬಗ್ಗೆ ಮರ್ತು ಬಿಡ್ತಾರೆ ಅನ್ನುವಂಥ ಲೆಕ್ಕಾಚಾರ ಇರಲೂಬಹುದು. ಬೈಸರನ್ ವರ್ಷ ಇಡೀ ತೆರೆದಿರುತ್ತೆ ಅಂತ ಜಮ್ಮು ಮತ್ತೆ ಕಾಶ್ಮೀರ ಪೊಲೀಸರೇ ಹೇಳ್ತಾ ಇದ್ದಾರೆ. ಆದ್ರೆ ಮಾಹಿತಿ ನೀಡದೇನೆ ಇದ್ದಕ್ಕಿದ್ದ ಹಾಗೆ ತೆರೆಯಲಾಯಿತು, ಹಾಗಾಗಿ ಭದ್ರತೆ ಇರಲಿಲ್ಲ ಅಂತ ಸರ್ಕಾರ ಹೇಳ್ತು. ಸರ್ವಪಕ್ಷ ಸಭೆಯಲ್ಲಿ ಸುಳ್ಳು ಹೇಳಲಾಗಿದೆ ಅನ್ನುವಂಥ ಪ್ರಶ್ನೆ ಎದ್ದಿದೆ. ತನ್ನ ಹೊಣೆಗಾರಿಕೆಯನ್ನು ತಪ್ಪಿಸಿಕೊಳ್ಳೋದಿಕ್ಕೆ ಪ್ರವಾಸ ನಿರ್ವಾಹಕರ ಮೇಲೆ ಈ ಒಂದು ಆರೋಪವನ್ನು ಹೊರಿಸಲಾಯಿತು. ಯಾವುದನ್ನು ಅಧಿಕೃತವಾಗಿ ಹೇಳೋದಕ್ಕೆ ಸುದ್ದಿಗೋಷ್ಠಿನೇ ನಡೀಲಿಲ್ಲ. ಆದ್ರೆ ಬರೀ ಘೋಷಣೆಗಳು ಹಾಗೆ ಟ್ವೀಟ್ಗಳು ಮತ್ತೆ ಹೇಳಿಕೆಗಳ ಮೂಲಕ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಲಾಗ್ತಾ ಇದೆ. ನಾವು ನೀರನ್ನ ನಿಲ್ಲಿಸ್ತೀವಿ ಮತ್ತೆ ಚಿತ್ರಹಿಂಸೆಯನ್ನ ನೀಡಿ ಕೊಲ್ತೀವಿ ಅಂತ ಹೇಳ್ತಾ ಇದ್ದಾರೆ. 2016ರಲ್ಲಿಯೂ ಕೂಡ ಮೋದಿ ಉರಿ ಭಯೋತ್ಪಾದಕ ದಾಳಿಯ ಸಂದರ್ಭದಲ್ಲೂ ಕೂಡ ರಕ್ತ ಮತ್ತೆ ನೀರು ಒಟ್ಟಿಗೆ ಹರಿಯೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅದನ್ನ ಕಿರಣ್ ರಿಜಿಜು ಸಚಿವಾಲಯ ನೆನಪಿಸ್ತಾ ಇದೆ.
ಆ ಸಮಯದಲ್ಲಿ ಭಾರತ ಕಠಿಣ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅನ್ನುವಂಥ ಸುದ್ದಿ ವ್ಯಾಪಕವಾಗಿ ಹರಡಿತು. ಆದ್ರೆ ಸಿಂಧೂ ನದಿಯ ನೀರು ಹರಿಯೋದೇ ನಿಲ್ಲಿಲ್ಲ. ಹಾಗಾದ್ರೆ ಇಲ್ಲಿಯವರೆಗೆ ನೀರು ಮತ್ತೆ ರಕ್ತ ಹೇಗೆ ಒಟ್ಟಿಗೆ ಹರಿತಾ ಇತ್ತು? 2016ರ ಘಟನೆಯಾದ 3 ವರ್ಷಗಳ ನಂತರ ಪುಲ್ವಾಮಾ ದಾಳಿ ನಡೀತು. 40 CRPF ಸೈನಿಕರು ಹುತಾತ್ಮರಾದ್ರು. ಆಗ್ಲೂ ಕೂಡ ನೀರನ್ನ ಯಾಕೆ ನಿಲ್ಲಿಸಲಿಲ್ಲ ಇವರು? ಅದಾದ ನಂತರ 2019ರಿಂದ 2021ರ ಅವಧಿಯಲ್ಲಿ 14 ಕಾಶ್ಮೀರಿ ಪಂಡಿತರ ಹತ್ಯೆ ಆಯಿತು. ನೀರು ಮತ್ತೆ ರಕ್ತ ಒಟ್ಟಿಗೆ ಹರಿಯೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ತಮ್ಮದೇ ಘೋಷಣೆಯನ್ನ ಆಗ ಪ್ರಧಾನಿಯವರು ಯಾಕೆ ಮರ್ತು ಬಿಟ್ಟಿದ್ರು? ಇನ್ನು ಈ ನಡುವೆ ಇನ್ನು ಅದು ಎಷ್ಟು ಭಯೋತ್ಪಾದಕ ಘಟನೆಗಳು ನಡೆದವು ಯಾರಿಗೆ ಗೊತ್ತದು? ಆದ್ರೆ ಕಿರಣ್ ರಿಜಿಜು ಈ ಬಾರಿ ಮೋದಿಯವರ ಅವತ್ತಿನ ಈ ಹೇಳಿಕೆಯನ್ನ ಯಾಕೆ ಇಲ್ಲಿ ನೆನಪಿಸ್ತಾ ಇದ್ದಾರೆ? 2016ರ ಡಿಸೆಂಬರ್ 17ರಂದು ಭಾರತ ಸರ್ಕಾರದ ಪ್ರಧಾನಮಂತ್ರಿ ಕಚೇರಿ ಸಿಂಧೂ ಜಲ ಒಪ್ಪಂದದ ಕುರಿತು ಉನ್ನತ ಮಟ್ಟದ ಕಾರ್ಯಪಡೆಯನ್ನ ರಚನೆ ಮಾಡಿತು. ಪ್ರಧಾನಿ ಮೋದಿಯವರ ಆಗಿನ ಪ್ರಧಾನ ಕಾರ್ಯದರ್ಶಿ ನೃಪೇಂದ್ರ ಮಿಶ್ರಾ ಅವರನ್ನ ಅದರ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ಆ ಕಾರ್ಯಪಡೆಯಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ಈಗ ವಿದೇಶಾಂಗ ಸಚಿವರಾಗಿರುವಂತಹ ಆಗಿನ ವಿದೇಶಾಂಗ ಕಾರ್ಯದರ್ಶಿ ಎಸ್ ಜೈಶಂಕರ್ ಮತ್ತೆ ಹಣಕಾಸು ಸಚಿವಾಲಯ ಹಾಗೆ ಜಲಸಂಪನ್ಮೂಲ ಸಚಿವಾಲಯದ ಕಾರ್ಯದರ್ಶಿಗಳಿದ್ರು. ಪಂಜಾಬ್ ಮತ್ತೆ ಜಮ್ಮು ಮತ್ತೆ ಕಾಶ್ಮೀರದ ಮುಖ್ಯ ಕಾರ್ಯದರ್ಶಿಗಳು ಕೂಡ ಅದರಲ್ಲಿದ್ರು. ಹಾಗಾದ್ರೆ ಸಿಂಧೂ ನದಿ ನೀರು ಒಪ್ಪಂದಕ್ಕೆ ಸಂಬಂಧಪಟ್ಟ ಹಾಗೆ ಈ ಕಾರ್ಯಪಡೆ ಏನ್ ಮಾಡ್ತು? 2016ರಿಂದ 2025ರವರೆಗೆ ಏನಾಯ್ತು? 8 ವರ್ಷಗಳಲ್ಲಿ ಸಿಂಧೂ ನದಿ ನೀರನ್ನ ನಿಲ್ಲಿಸೋದಿಕ್ಕೆ ಮೋದಿ ಸರ್ಕಾರ ಯಾವ ಯೋಜನೆಯನ್ನ ಸಿದ್ಧಪಡಿಸ್ತು? ಈ ಯೋಜನೆಯನ್ನ 8 ವರ್ಷಗಳಲ್ಲಿ ಮಾಡಬೇಕಾಗಿತ್ತು. ಸಿಂಧೂ ನದಿಯ ಕುರಿತು ಘೋಷಣೆಗಳನ್ನ ಈ ಕೂಗ್ಲಾಗ್ತಾ ಇದೆ. ಈ ಚರ್ಚೆಯಲ್ಲಿ ಪದೇ ಪದೇ ಉದ್ಭವಿಸ್ತಾ ಇರುವಂತಹ ಒಂದು ಪ್ರಶ್ನೆ ಏನು ಅಂತ ಅಂದ್ರೆ, 1960ರಲ್ಲಿ ಮಾಡ್ಕೊಂಡಂತಹ ಒಪ್ಪಂದದಿಂದಾಗಿ ಭಾರತಕ್ಕೆ ಕಡಿಮೆ ನೀರು ಸಿಕ್ತು, ನೆಹರು ಅವರು ತಪ್ಪು ರಾಜಿ ಮಾಡ್ಕೊಂಡ್ರು ಅನ್ನೋದು. ಇನ್ನು ನಿಶಿಕಾಂತ್ ದುಬೆ ಏಪ್ರಿಲ್ 23ರಂದು ಟ್ವೀಟ್ ಮಾಡಿ ನೆಹರು ಅವರು ಹಾವಿಗೆ ನೀರು ಕೊಡುವಂತ ಒಂದು ಒಪ್ಪಂದದ ನಾಯಕ ಅಂತ ಹೇಳಿದರು. ಆದ್ರೆ 1948ರಲ್ಲಿ ನೆಹರು ಅವರೇ ಪಾಕಿಸ್ತಾನದ ಕಾಲುವೆಗಳಿಗೆ ನೀರನ್ನ ನಿಲ್ಲಿಸಿದ್ರು. ಅಲ್ಲಿನ ಕಾಲುವೆಗಳು ಬತ್ತಿ ಹೋಗಿದ್ವು. ಈ ನಿಶಿಕಾಂತ್ ದುಬೆ ಹೇಳೋ ಹಾಗೆ ಭಾರತ ಪಾಕಿಸ್ತಾನಕ್ಕೆ ಹೆಚ್ಚು ನೀರನ್ನ ನೀಡುತ್ತೆ, ಆದ್ರೆ ಮೋದಿ ಸರ್ಕಾರದ ಅವಧಿಯಲ್ಲಿ ಅದು ಕಡಿಮೆ ಆಗಿದೆಯಾ? 2019ರಲ್ಲಿ ರಾಜ್ಯಸಭೆಯ 3 ಸದಸ್ಯರು ಜಲಶಕ್ತಿ ಸಚಿವರನ್ನ 3 ಪ್ರಶ್ನೆ ಕೇಳಿದ್ರು. ಪಂಜಾಬ್ನ ತರನ್ನಿಂದ ಪಾಕಿಸ್ತಾನಕ್ಕೆ ಹೆಚ್ಚಿನ ನೀರು ಬಿಡುಗಡೆ ಮಾಡಲಾಗ್ತಾ ಇದೆಯಾ? ರಾವಿ ನದಿಯಿಂದ ಪಾಕಿಸ್ತಾನದ ಕಡೆಗೆ ಮೊದಲಿಗಿಂತ ಹೆಚ್ಚಿನ ನೀರನ್ನ ಬಿಡುಗಡೆ ಮಾಡಲಾಗಿದೆಯಾ? 2016ರಿಂದ 2019ರ ಅವಧಿಯಲ್ಲಿ ಈ ನದಿಗಳ ನೀರು ಪಾಕಿಸ್ತಾನದ ಕಡೆಗೆ ಹರಿಯೋದನ್ನ ತಡೆಯೋದಿಕ್ಕೆ ಸಂಗ್ರಹಣಾ ಸಾಮರ್ಥ್ಯವನ್ನು ಎಷ್ಟರ ಮಟ್ಟಿಗೆ ಹೆಚ್ಚು ಮಾಡಿದ್ದೀರಿ? ಇವು ಆ 3 ಪ್ರಶ್ನೆಗಳಾಗಿದ್ವು. ಆ ಪ್ರಶ್ನೆಗಳನ್ನ ಕೇಳಿದವರು ಸಮಾಜವಾದಿ ಪಕ್ಷದ ಸಂಸದ ವಿಶ್ವಂಭರ್ ಪ್ರಸಾದ್ ನಿಷಾದ್, ಸುಖ್ರಾಮ್ ಸಿಂಗ್ ಯಾದವ್ ಕೂಡ SP ಸಂಸದರು, ಛಾಯಾ ವರ್ಮಾ ಕಾಂಗ್ರೆಸ್ನಿಂದ ಬಂದಿದ್ರು. ಭಾರಿ ಮಳೆ ಆಯಿತು, ಅದಾದ ನಂತರ ಹಿಮ ಕೂಡ ಬಿದ್ದಿತ್ತು, ಮತ್ತೆ ಅದರಿಂದ ಹೆಚ್ಚಿನ ನೀರು ಬಂತು. ಅಷ್ಟು ನೀರು ನಿಲ್ಸಿದ್ರೆ ಭಾಕ್ರಾ, ಪಾಂಗ್ ಮತ್ತೆ ರಂಜಿತ್ ಸಾಗರ್ ಅಣೆಕಟ್ಟುಗಳ ಸುರಕ್ಷತೆಗೆ ಅಪಾಯವಾಗ್ತಾ ಇತ್ತು. ಆಗ ಹಠಾತ್ತನೆ ನೀರು ಬಿಡುಗಡೆ ಮಾಡಿದ್ರೆ ಭಾರತದ ಕೆಳಗಿನ ಭಾಗಗಳಲ್ಲಿ ಭಾರಿ ಪ್ರವಾಹ ಉಂಟಾಗ್ತಾ ಇತ್ತು. ಹಾಗಾಗಿ 2019ರ ಮೇ ಮತ್ತೆ ಜೂನ್ನಲ್ಲಿ ಪಾಕಿಸ್ತಾನದ ಕಡೆಗೆ ಹೆಚ್ಚಿನ ನೀರನ್ನ ಬಿಡುಗಡೆ ಮಾಡಲಾಯಿತು ಅಂತ ಆಗ ಸರ್ಕಾರ ಉತ್ತರ ನೀಡಿತು. ಅಂದ್ರೆ ಮಳೆಗಾಲದಲ್ಲಿ ನೀರನ್ನ ನಿಲ್ಲಿಸೋದಿಕ್ ಸಾಧ್ಯ ಇಲ್ಲ ಅಂತ ಸರ್ಕಾರನೇ ಸಂಸತ್ತಿನಲ್ಲಿ ಉತ್ತರ ನೀಡಿತು.
ಭಾರತದ ಪ್ರದೇಶಗಳಲ್ಲಿ ಅಣೆಕಟ್ಟು ಒಡೆಯುವ ಮತ್ತೆ ಪ್ರವಾಹದ ಅಪಾಯ ಇದೆ. ಆದ್ರಿಂದ ಪಾಕಿಸ್ತಾನದ ಕಡೆಗೆ ನೀರನ್ನ ಬಿಡಬೇಕಾಗಿದೆ. ಹಾಗಾದ್ರೆ ಈ ಅಣೆಕಟ್ಟು ತುಂಬಿದ್ರೆ ನಿಶಿಕಾಂತ್ ದುಬೆ ಈ ಹರಿವನ್ನ ನಿಲ್ಲಿಸ್ತಾರ? ಮೋದಿ ಸರ್ಕಾರದ ಸಚಿವರು ಆ ಭಾಕ್ರಾ ಅಣೆಕಟ್ಟಿನ ಗೇಟ್ ಬಳಿ ಹೋಗಿ ನಿಲ್ತಾರ? ಪಾಕಿಸ್ತಾನಕ್ಕೆ ಒಂದ್ ಹನಿ ನೀರು ಕೂಡ ಕೊಡೋದಿಲ್ಲ ಅಂತ ಹೇಳೋರು ಏನ್ ಮಾಡ್ಬಲ್ರಾಗ? ಅವ್ರು ತಮ್ಮದೇ ಸ್ವಂತ ರಾಜ್ಯಗಳನ್ನ ಪ್ರವಾಹದಲ್ಲಿ ಮುಳುಗಿಸ್ತಾರ? ಅಣೆಕಟ್ಟಿನ ಸುರಕ್ಷತೆಗೆ ಅಪಾಯ ಆಗದೇ ಇರೋದಕ್ಕೆ ಪಾಕಿಸ್ತಾನದ ಕಡೆಗೆ ಹೆಚ್ಚಿನ ನೀರನ್ನ ಬಿಡುಗಡೆ ಮಾಡಲಾಗಿದೆ ಅಂತ ಅದೇ ಜಲಶಕ್ತಿ ಸಚಿವಾಲಯ 2019ರಲ್ಲಿ ಹೇಳ್ತು. ಈಗ ಅದೇ ಸಚಿವಾಲಯದ ಸಚಿವರು ಒಂದ್ ಹನಿ ನೀರನ್ನ ಕೂಡ ನಾವು ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಶೇಖರಣಾ ಸಾಮರ್ಥ್ಯ ಹೆಚ್ಚಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಕೂಡ 2019ರಲ್ಲಿ ಉತ್ತರವನ್ನು ನೀಡಲಾಗಿದೆ. ಯಾಕಂದ್ರೆ ಸಂಗ್ರಹಣಾ ಸಾಮರ್ಥ್ಯವನ್ನ ಅಣೆಕಟ್ಟಿನ ಎತ್ತರದಿಂದ ನಿರ್ಧಾರ ಮಾಡಲಾಗುತ್ತೆ, ಮತ್ತೆ ಅಣೆಕಟ್ಟಿನ ಎತ್ತರವನ್ನ ಹೆಚ್ಚು ಮಾಡೋದಕ್ಕೂ ಸಾಧ್ಯ ಇಲ್ಲ. ಆದ್ರಿಂದ ನೀರಿನ ಸಂಗ್ರಹಣಾ ಸಾಮರ್ಥ್ಯವನ್ನ ಹೆಚ್ಚು ಮಾಡೋದಕ್ಕೆ ಸಾಧ್ಯ ಇಲ್ಲ. 2019 ಮಾರ್ಚ್ 30ರಂದು ಇಫ್ತಿಕರ್ ದರಾಬು ಅವರ ಲೇಖನ ಅಬ್ಸರ್ವರ್ ರಿಸರ್ಚ್ ಫೌಂಡೇಶನ್ ವೆಬ್ಸೈಟ್ನಲ್ಲಿ ಪ್ರಕಟ ಆಗಿದೆ. ಇಫ್ತಿಕರ್ ದರಾಬು ಒಬ್ಬ ಸಿವಿಲ್ ಇಂಜಿನಿಯರ್ ಮತ್ತೆ ಜಲವಲಯದ ತಜ್ಞ. ಸಿಂಧೂ, ಚನಾಬ್, ಝೀಲಂ ನೀರನ್ನ ನಿಲ್ಲಿಸಬೇಕಾದ್ರೆ ಕಾಶ್ಮೀರದ ಮೇಲೆ ಅದರ ಪರಿಣಾಮ ಏನು ಮತ್ತೆ ಭಾರತ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ ಅಂತ ಅವ್ರು ಬರೀತಾರೆ. ಈ ಮೂರು ನದಿಗಳಲ್ಲಿ ಪ್ರತಿ ವರ್ಷ 117 ಬಿಲಿಯನ್ ಕ್ಯೂಬಿಕ್ ಮೀಟರ್ ನೀರು ಹರಿಯುತ್ತೆ ಅಂತ ಹೇಳಾಗತ್ತೆ. ನಾವು ಈ ಎಲ್ಲಾ ನೀರನ್ನ ಸಂಗ್ರಹಿಸಿ ನಿಲ್ಲಿಸಿದ್ರೆ ಇಡೀ ಕಾಶ್ಮೀರ ಕಣಿವೆ 7 ಮೀಟರ್ಗಳಷ್ಟು ನೀರಿನಲ್ಲಿ ಮುಳುಗೋಗುತ್ತೆ. ಒಂದು ಜಲಾಶಯದಲ್ಲಿ ಅಷ್ಟೊಂದು ನೀರು ಸಂಗ್ರಹ ಮಾಡಬೇಕಾದ್ರೆ ಭಾರತ ತೆಹರಿ ಅಣೆಕಟ್ಟಿನಂತೆ 30 ಜಲಾಶಯಗಳನ್ನ ನಿರ್ಮಾಣ ಮಾಡಬೇಕಾಗತ್ತೆ. ಇಷ್ಟು ದೊಡ್ಡ ಜಲಾಶಯಕ್ಕೆ ಜಾಗ ಎಲ್ಲಿಂದ ಬರುತ್ತೆ ಮತ್ತೆ ಬಜೆಟ್ ಎಷ್ಟು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ತೆಹರಿ ಅಷ್ಟು ದೊಡ್ಡ ಜಲಾಶಯವನ್ನ ನಿರ್ಮಾಣ ಮಾಡೋದಕ್ಕೆ ಒಂದು ದಶಕ ಬೇಕಾಯ್ತು. ಹಾಗಾಗಿ ನಾವು ನಾಳೆನೆ 30 ಜಲಾಶಯಗಳನ್ನ ನಿರ್ಮಾಣ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಕೂಡ 10 ವರ್ಷಗಳವರೆಗೂ ನೀರನ್ನ ಸಂಗ್ರಹ ಮಾಡೋದಕ್ಕೆ ನಮಗೆ ಸಾಧ್ಯನೇ ಆಗೋದಿಲ್ಲ. ಅಲ್ಲಿಯವರೆಗೆ ಅದು ಪಾಕಿಸ್ತಾನದ ಮೇಲೆ ಯಾವುದೇ ಪರಿಣಾಮ ಬೀರೋದಿಲ್ಲ. ನಂತರ ಪ್ರತಿ ವರ್ಷ ಈ ನೀರನ್ನು ಸಂಗ್ರಹ ಮಾಡೋದಕ್ಕೆ ನಾವು ಇನ್ನೂ 30 ಜಲಾಶಯಗಳನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಇದು ಪ್ರಾಯೋಗಿಕ ಪ್ರಸ್ತಾಪವೇ ಅಲ್ಲ ಇದು. ಇನ್ನು ನದಿಯ ನೀರನ್ನ ತಿರುಗಿಸೋದ್ರ ಬಗ್ಗೆ ಹೇಳೋದಾದ್ರೆ ಹಲವಾರು 100 ಕಿಲೋಮೀಟರ್ ದೂರ ಕ್ರಮಿಸಬೇಕು ಅಂತ ದರಾಬೋರ್ ಬರೆದಿದ್ದಾರೆ. ಹಾಗಾಗಿ ಇವೆರಡರಲ್ಲಿ ಯಾವುದೇ ಕ್ರಮದಿಂದಲೂ ಕೂಡ ಪಾಕಿಸ್ತಾನದ ಮೇಲೆ 30ರಿಂದ 50 ವರ್ಷಗಳವರೆಗೆ ಯಾವುದೇ ಪರಿಣಾಮ ಅಂತೂ ಉಂಟಾಗೋದಿಲ್ಲ. ಹಾಗಾದ್ರೆ ಭಾರತ ಎಷ್ಟು ದೊಡ್ಡ ಬೆಲೆಯನ್ನು ತೆರಬೇಕಾಗತ್ತೆ? ಈಗ ಭಾರತ 3 ಪಶ್ಚಿಮ ನದಿಗಳಾದಂತಹ ಸಿಂಧೂ, ಝೀಲಂ ಮತ್ತೆ ಚನಾಬ್ ನೀರನ್ನ ಪಾಕಿಸ್ತಾನ ಕಡೆಗೆ ತಕ್ಷಣನೇ ನಿಲ್ಲಿಸುವ ಮೂಲಕ ಪಾಕಿಸ್ತಾನವನ್ನು ಶಿಕ್ಷಿಸಬಹುದು ಅಂತ ಹೇಳಲಾಗ್ತಾ ಇದೆ. ಇದು ಅಸಾಧ್ಯ ಏನಲ್ಲ, ಆದ್ರೆ ಇದನ್ನು ಕಾರ್ಯಗತಗೊಳಿಸೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ ನಮಗೆ. ಸಿಂಧೂ ಜಲ ಒಪ್ಪಂದದ ಪ್ರಕಾರ ಭಾರತದ ಪಾಲಿನಲ್ಲಿರುವಂತಹ 3 ನದಿಗಳು ವಾರ್ಷಿಕ 33 ಮಿಲಿಯನ್ ಎಕರೆ ಅಡಿ ನೀರಿನ ಹರಿವನ್ನು ಹೊಂದಿದೆ. ಇನ್ನು ಭಾರತಕ್ಕೆ ಸೀಮಿತ ಹಕ್ಕುಗಳಿರುವಂತಹ ಪಾಕಿಸ್ತಾನದ ಪಾಲಿನಲ್ಲಿ ಹರಿಯುವಂತಹ 3 ನದಿಗಳ ವಾರ್ಷಿಕ ಹರಿವು ಈ 33 ಮಿಲಿಯನ್ ಎಕರೆ ಅಡಿಗಿಂತ ಸುಮಾರು 4 ಪಟ್ಟು, ಅಂದ್ರೆ ಸುಮಾರು 135 ಮಿಲಿಯನ್ ಎಕರೆ ಅಡಿಗಳಷ್ಟಿದೆ. ಹಾಗಾದ್ರೆ ಪಾಕಿಸ್ತಾನಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇರುವಂತಹ ನೀರನ್ನ ಇದ್ದಕ್ಕಿದ್ದ ಹಾಗೆ ಹೇಗೆ ನಿಲ್ಸೋದಿಕ್ ಸಾಧ್ಯ ಆಗತ್ತೆ? ಭಾರತ ತನ್ನದೇ ಆದಂತಹ ಯೋಜನೆಗಳನ್ನ ಪ್ರಾರಂಭ ಮಾಡಬಹುದು. ಅಂದ್ರೆ ಉದಾಹರಣೆಗೆ ತುಲ್ಬುಲ್ ಯೋಜನೆ ಸ್ಥಗಿತಗೊಂಡಿದೆ. ಉಲರ್ ಸರೋವರದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದ್ದಂತಹ ಯೋಜನೆ ಬಹಳ ಸಮಯದಿಂದ ಸ್ಥಗಿತಗೊಂಡಿದೆ. ಭಾರತ ಅಂತಹ ಯೋಜನೆಗಳನ್ನ ಮತ್ತೆ ಪ್ರಾರಂಭ ಮಾಡಬಹುದು. ಭಾರತ 4 ಮಿಲಿಯನ್ ಎಕರೆ ಅಡಿ ನೀರನ್ನು ಸಂಗ್ರಹಿಸುವಂತ ಹಕ್ಕನ್ನು ಸಹ ಹೊಂದಿದೆ. ಭಾರತ ಬಹಳಷ್ಟು ಕೃಷಿ ಭೂಮಿಯನ್ನು ಹೊಂದಿದೆ. ಇದು ಬಹುಶಃ ಸುಮಾರು 13 ಮಿಲಿಯನ್ ಎಕರೆಗಳು. ಭಾರತ ಈಗ ಈ ಎಲ್ಲವನ್ನ ತನ್ನ ಅತ್ಯುತ್ತಮ ಮಟ್ಟದಲ್ಲಿ ಬಳಸ್ತಾ ಇಲ್ಲ. ಆದ್ರಿಂದ ಅವರು ಕಾನೂನಿನ ಪ್ರಕಾರ ಅದನ್ನು ಗರಿಷ್ಠ ಪ್ರಮಾಣದಲ್ಲಿ ಬಳಸಿದ್ರು ಕೂಡ ಪಾಕಿಸ್ತಾನಕ್ಕೆ ಹೋಗುವಂಥ ನೀರು ಕಡಿಮೆ ಆಗುತ್ತೆ. ಆದ್ರೆ ಭಾರತ ನೀರನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂತ ನಿರ್ಧಾರ ಮಾಡಿದ್ರೆ ಅದಕ್ಕಾಗಿ ಬಹಳಷ್ಟು ಮೂಲ ಸೌಕರ್ಯಗಳನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಅದಕ್ಕಾಗಿ ತಂತ್ರಜ್ಞಾನದ ಅಗತ್ಯ ಇದೆ, ಲಭ್ಯವಿರುವಂತಹ ವಿಜ್ಞಾನದ ಅವಶ್ಯಕತೆ ಇದೆ, ಇಂಜಿನಿಯರ್ಗಳ ಅಗತ್ಯ ಇದೆ, ಮತ್ತೆ ತುಂಬಾ ಹಣದ ಅವಶ್ಯಕತೆ ಇದೆ. ಆದ್ರೆ ಸರ್ಕಾರ, ಸಚಿವರು ಇದನ್ನೆಲ್ಲ ಹೇಳ್ತಾ ಇದ್ದಾರೆ ನಿಮಗೆ? ಮಡಿಲ ಮಾಧ್ಯಮಗಳು ಇದನ್ನೆಲ್ಲ ಹೇಳ್ತಾ ಇದ್ದಾವ? ಬದಲಾಗಿ ನೀರ್ ನಿಲ್ಲಿಸೋದಾಗಿ ಅಬ್ಬರ ಮಾಡ್ತಾ ಜನರನ್ನ ಪ್ರಚೋದನೆ ಮಾಡ್ಲಾಗ್ತಾ ಇದೆ. ಒಂದಲ್ಲ, 6 ನದಿಗಳ ನೀರನ್ನ ನಿಲ್ಲಿಸುವಂತ ವಿಷಯ ಇದು. ಬಕೆಟ್ಗೆ ನೀರು ತುಂಬಿಸೋದ್ರಿಂದ ನದಿ ನೀರು ನಿಲ್ಲೋದಿಲ್ಲ. ಇಲ್ಲಿ ಜಲಸಂಪನ್ಮೂಲ ಸಚಿವಾಲಯದ ಸಂಸದೀಯ ಸಮಿತಿಯ ವರದಿಯನ್ನ 2021 ಆಗಸ್ಟ್ 5ರಂದು ಮಂಡಿಸಲಾಯಿತು. ಸಿಂಧೂ ವ್ಯವಸ್ಥೆ ಅಡಿಯಲ್ಲಿ 3 ನದಿಗಳ ನೀರಿನ ಬಳಕೆಯ ಬಗ್ಗೆ ಇಲ್ಲಿ ಪ್ರಶ್ನೆಗಳನ್ನ ಎತ್ತಲಾಯಿತು. ಸಿಂಧೂ, ಝೀಲಂ ಮತ್ತೆ ಚನಾಬ್. ಪಠಾಣ್ಕೋಟ್ನ ರಾವಿ ನದಿಗೆ ರಂಜಿತ್ ಸಾಗರ್ ಅಣೆಕಟ್ಟಿದೆ ಅಂತ ಅಧಿಕಾರಿಗಳು ಸಂಸದೀಯ ಸಮಿತಿಗೆ ತಿಳಿಸಿದ್ರು. ಬಿಯಾಸ್ ನದಿಗೆ ಪಾಂಗ್ ಅಣೆಕಟ್ಟಿದೆ. ಸಟ್ಲೇಜ್ ನದಿಯ ಮೇಲೆ ಭಾಕ್ರಾ ನಂಗಲ್ ಅಣೆಕಟ್ಟಿದೆ. ಬಿಯಾಸ್ ಸಟ್ಲೇಜ್ ಲಿಂಕ್ ಯೋಜನೆಯ ಮೂಲಕ ಬಿಯಾಸ್ ನದಿಯ ನೀರನ್ನ ಸಟ್ಲೇಜ್ಗೆ ಮತ್ತೆ ರಾವಿಯ ನೀರನ್ನ ಬಿಯಾಸ್ಗೆ ಬಿಡಲಾಗುತ್ತೆ ಅಂತ ಅಧಿಕಾರಿಗಳು ಹೇಳ್ತಾರೆ. ಇದು ಸಂಕೀರ್ಣ ವ್ಯವಸ್ಥೆ. ಇವುಗಳ ಮೂಲಕ ಭಾರತ ಸಿಂಧೂ ನದಿ ನೀರಿನ ವ್ಯವಸ್ಥೆ ನೀರನ್ನ ಬಳಸುತ್ತೆ. ಮಳೆ ಮತ್ತೆ ಪ್ರವಾಹ ಬಂದಾಗ ನೀರಿನ ಮಟ್ಟ ಹೆಚ್ಚಾಗುತ್ತೆ. ನಾವು ಅದನ್ನ ಪಾಕಿಸ್ತಾನದ ಕಡೆಗೆ ಬಿಡಬೇಕು. 1960ರ ಒಪ್ಪಂದದ ಪ್ರಕಾರ ಭಾರತಕ್ಕೆ ಕಡಿಮೆ ನೀರು ಸಿಕ್ಕಿದೆ, ಹೆಚ್ಚಿನ ನೀರು ಪಾಕಿಸ್ತಾನಕ್ಕೆ ಹೋಯಿತು ಅಂತ ಜನರು ಭಾವಿಸ್ತಾರೆ. ಈ ಪ್ರದೇಶದ ಭೌಗೋಳಿಕ ರಚನೆ ಹೇಗಿದೆ ಅಂತ ಅಂದ್ರೆ ಅದು ಜಮ್ಮು ಕಾಶ್ಮೀರ ಆಗಿರ್ಲಿ ಅಥವಾ ಹಿಮಾಚಲ ಪ್ರದೇಶ ಆಗಿರ್ಲಿ, ನಾವು ಇದಕ್ಕಿಂತ ಹೆಚ್ಚಿನ ನೀರನ್ನ ಬಳಸೋದಿಕ್ ಸಾಧ್ಯ ಇಲ್ಲ. ಹಾಗಾಗಿ 1960ರ ಒಪ್ಪಂದದ ಪ್ರಕಾರ ಭಾರತಕ್ಕೆ ಕಡಿಮೆ ನೀರು ಸಿಕ್ಕಿದೆ ಅನ್ನುವಂಥ ಭಾವನೆಯನ್ನ ಯಾರಾದ್ರೂ ಸೃಷ್ಟಿ ಮಾಡ್ತಾ ಇದ್ರೆ ಅವರು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ. ಒಂದು ನಿರ್ದಿಷ್ಟ ವರ್ಷದಲ್ಲಿ ಎಷ್ಟು ಮಳೆ ಬೀಳುತ್ತೆ ಅಂತ ಯಾರಿಗೂ ಕೂಡ ತಿಳಿದಿಲ್ಲ, ಮತ್ತೆ ಯಾವತ್ತಿಗೂ ಇಷ್ಟೊಂದು ಅಣೆಕಟ್ಟುಗಳನ್ನ ನಿರ್ಮಾಣ ಮಾಡೋದಿಕ್ ಸಾಧ್ಯ ಇಲ್ಲ. 6 ನದಿಗಳ ನೀರನ್ನ ನಿಲ್ಲಿಸುವಷ್ಟು ಎತ್ತರದ ಅಣೆಕಟ್ಟುಗಳನ್ನ ನಾವು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪಂಜಾಬ್, ಹರಿಯಾಣ ಮತ್ತೆ ರಾಜಸ್ಥಾನ ಪ್ರದೇಶಗಳಿಗೆ ನೀರನ್ನ ಸಾಗಿಸೋದಕ್ಕೆ ಹಲವು ವಿಭಿನ್ನ ಕಾಲುವೆ ವ್ಯವಸ್ಥೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಹೆಚ್ಚಿನ ಕಾಲುವೆಗಳು ಈಗ ಹಳೆಯದಾಗಿವೆ ಮತ್ತು ವೇಗದ ಹರಿವಿನ ನೀರನ್ನು ನಿಭಾಯಿಸುವಲ್ಲಿ ಸ್ವಲ್ಪ ದುರ್ಬಲವಾಗಿವೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀರನ್ನ ಪಾಕಿಸ್ತಾನದ ಕಡೆಗೆ ಬಿಡಲೇಬೇಕಾಗತ್ತೆ. ಇದೆಲ್ಲವನ್ನ ಅಧಿಕಾರಿಗಳು ಸಂಸದೀಯ ಸಮಿತಿಯ ಮುಂದೆ ಹೇಳಿದ್ದಾರೆ. ಇನ್ನು ಹೊಸ ಅಣೆಕಟ್ಟು ಅಥವಾ ಹೊಸ ಕಾಲುವೆಗಳನ್ನ ನಿರ್ಮಾಣ ಮಾಡೋದಕ್ಕೆ ತಗುಲುವಂತಹ ವೆಚ್ಚವನ್ನ ವಿದ್ಯುತ್ ಉತ್ಪಾದನೆಯಿಂದ ಮರಳಿ ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ಯಾಕಂದ್ರೆ ಆಗ ವಿದ್ಯುತ್ತನ್ನ ಅತಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಬೇಕಾಗತ್ತೆ. ಹಾಗಾಗಿ ಒಂದೇ ಒಂದು ಮಾರ್ಗ ಇರೋದೇನು ಅಂತ ಅಂದ್ರೆ ನೀರು ಹೆಚ್ಚುವರಿ ಆದಾಗ ಅದನ್ನ ಪಾಕಿಸ್ತಾನದ ಕಡೆಗೆ ಹರಿಯೋದಕ್ಕೆ ಬಿಡಬೇಕು. ಸಂಸದೀಯ ಸಮಿತಿಯ ಈ ವರದಿಯಲ್ಲಿ ಭಾರತ ಬಹಳಷ್ಟು ನೀರನ್ನ ಬಳಸ್ತಾ ಇದೆ ಅಂತ ಅಧಿಕಾರಿಗಳು ಪದೇ ಪದೇ ಒತ್ತಿ ಹೇಳ್ತಾರೆ. ಭಾರತಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಈಗ ನಷ್ಟ ಇಲ್ಲ. ಸಿಂಧು ನದಿ ನೀರು ಒಪ್ಪಂದ 65 ವರ್ಷಗಳನ್ನ ಪೂರೈಸಲಿದೆ. ಒಪ್ಪಂದವನ್ನ ಬದಲಾಯಿಸುವಂತ ಅಗತ್ಯ ಇದೆ ಅಂತ ಭಾರತ 2023ರ ಜನವರಿಯಲ್ಲಿ ಪಾಕಿಸ್ತಾನಕ್ಕೆ ನೋಟಿಸ್ ಅನ್ನ ಕಳಿಸಿತು. ಸೆಪ್ಟೆಂಬರ್ನಲ್ಲಿ ಈ ಒಪ್ಪಂದವನ್ನು ಪರಿಶೀಲಿಸಬೇಕು ಮತ್ತೆ ತಿದ್ದುಪಡಿ ಮಾಡಬೇಕು ಅಂತ ಒತ್ತಾಯಿಸಿ ಮತ್ತೊಂದು ಅಧಿಕೃತ ಸೂಚನೆ ಹೊರಡುತ್ತೆ. ತಜ್ಞರ ಪ್ರಕಾರ ಪರಿಶೀಲನೆ ಎನ್ನುವಂತಹ ಪದದ ಅರ್ಥ ಭಾರತ ಒಪ್ಪಂದವನ್ನ ರದ್ದುಗೊಳಿಸಿ ಮತ್ತೆ ಮಾತುಕತೆಯನ್ನ ನಡೆಸೋದಿಕ್ಕೆ ಬಯಸುತ್ತೆ ಅನ್ನೋದಾಗಿದೆ. ಈ ಅವಧಿಯಲ್ಲಿ ಜನಸಂಖ್ಯೆ ಗಮನಾರ್ಹವಾಗಿ ಬದಲಾಗಿರೋದ್ರಿಂದ ಈ ಒಪ್ಪಂದವನ್ನ ಮರು ಮೌಲ್ಯಮಾಪನ ಮಾಡಬೇಕು ಅಂತ ಭಾರತ ಹೇಳಿದೆ. ಇಂಧನ ಅಗತ್ಯಗಳು ಬದಲಾಗಿವೆ ಮತ್ತೆ ಗಡಿಯಾಚೆಗಿನ ಭಯೋತ್ಪಾದನೆಯು ಕೂಡ ಒಂದು ಕಾರಣವಾಗಿದೆ. ಈಗ ಭಾರತದ ಭಾಗದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇರುವಂತಹ ಅಣೆಕಟ್ಟಿನ ವಿನ್ಯಾಸದ ಬಗ್ಗೆಯೂ ಕೂಡ ಪಾಕಿಸ್ತಾನ ಪ್ರಶ್ನೆಗಳನ್ನ ಎತ್ತಿದೆ. ಝೀಲಂನ ಉಪನದಿಯಾದಂತಹ ಕಿಶನ್ ಗಂಗಾ ನದಿಯಲ್ಲಿನ ಕಿಶನ್ ಗಂಗಾ ಹೈಡ್ರಾಲಿಕ್ ಯೋಜನೆ ಮತ್ತೆ ಚನಾಬ್ನ ರಾಟ್ಲೆ ಹೈಡ್ರಾಲಿಕ್ ಯೋಜನೆಗಳು ಸಿಂಧೂ ಜಲ ಒಪ್ಪಂದವನ್ನು ಉಲ್ಲಂಘಿಸ್ತಾ ಇವೆ ಅನ್ನೋದು ಪಾಕಿಸ್ತಾನದ ಆರೋಪ ಆಗಿದೆ. ಆದ್ರೆ ಭಾರತ ಇವು ಜಲವಿದ್ಯುತ್ ಉತ್ಪಾದಿಸುವಂತ ಯೋಜನೆಗಳು ಅಂತ ಹೇಳುತ್ತೆ. ಪಾಕಿಸ್ತಾನ ಕಾಶ್ಮೀರಿಗಳ ಜೀವನೋಪಾಯದ ಮೇಲೆ ದಾಳಿ ಮಾಡೋದಕ್ಕೆ ಬಯಸ್ತು. ಇದು ಭಾರತದಲ್ಲಿ ಹಿಂದೂ ಮುಸ್ಲಿಂ ಸಹೋದರತ್ವದ ಮೇಲೆ ದಾಳಿ ಮಾಡೋದಕ್ಕೆ ಬಯಸ್ತು. ಈ ದಾಳಿಯ ನಂತರ ಸಂಘ ಪರಿವಾರದ ಬೆಂಬಲಿಗರು ಏನ್ ಮಾಡಿದ್ರು? ಉತ್ತರಾಖಂಡ, ಹಿಮಾಚಲ ಪ್ರದೇಶ್, ಚಂಡೀಗಢ ಮತ್ತೆ ದೇಶದ ಹಲವು ಭಾಗಗಳಿಗೆ ಹೋಗಿ ಕಾಶ್ಮೀರಿ ವಿದ್ಯಾರ್ಥಿಗಳನ್ನ ಬೆದರಿಸಿದ್ರು. ದೇಶದಲ್ಲಿ ಟ್ವಿಟರ್ನಲ್ಲಿ ಹಾಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ, ಬೀದಿಗಳಲ್ಲಿ ಈ ದೇಶದ ಮುಸ್ಲಿಮರ ವಿರುದ್ಧ ವಾತಾವರಣವನ್ನು ಸೃಷ್ಟಿ ಮಾಡಲಾಗ್ತಿದೆ. ಪಾಕಿಸ್ತಾನ ಏನನ್ನ ಬಯಸಿತ್ತೋ ಅದನ್ನೇ ಅವರು ಮಾಡ್ತಾ ಇದ್ದಾರೆ, ಸರ್ಕಾರ ಕೂಡ ಮಾಡ್ತಾ ಇದೆ. ಒಂದು ಹನಿ ನೀರು ಕೂಡ ಪಾಕಿಸ್ತಾನದ ಕಡೆ ಹೋಗೋದಿಕ್ಕೆ ನಾವು ಬಿಡೋದಿಲ್ಲ ಅಂತೆಲ್ಲ ಹೇಳೋದು ಬಹಳ ಸುಲಭ. ಭಯೋತ್ಪಾದಕರು 26 ಜನರನ್ನ ಕೊಂದಾಗ ಭದ್ರತಾ ಲೋಪ ಹೇಗೆ ಸಂಭವಿಸ್ತು, ಸರ್ಕಾರ ಆಗ ಏನ್ ಮಾಡ್ತಾ ಇತ್ತು? ಇದಕ್ಕೆ ಉತ್ತರ ನೀಡೋದಿಕ್ಕೆ ಪತ್ರಿಕಾಗೋಷ್ಠಿಯನ್ನು ನಡೆಸೋದಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾದ್ರೆ ಏನ್ ನಡೀತಾ ಇದೆ ಇಲ್ಲಿ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.